Guys, hi, hello, good evening. Already time ten o'clock guys. Ivattu exam ಮುಗೀತು ನಂದು, ಕಾರ್ಪೊರೇಟ್ ಆ್ಯಂಡ್ ಅದರ್ ಲಾ. ಹೇಗಿತ್ತಪ್ಪ ಅಂದರೆ ಪೇಪರು ತುಂಬ ಟಫ್ ಇತ್ತು ಒಂದು ರೇಂಜಿಗೆ. ಆ್ಯಂಡ್ I did ಚೆನ್ನಾಗಿ ಮಾಡಿದ್ದೀನಿ, ಬಟ್ ನೋಡುವ, ರಿಸಲ್ಟ್ ಬಂದಮೇಲೆ ಗೊತ್ತಾಗೋದು. ಯಾಕಂದರೆ ಥಿಯರಿ ಸಬ್ಜೆಕ್ಟು ನನಗೆ ಸ್ವಲ್ಪ ರಿಸ್ಕ್ ಆಗುತ್ತೆ ಗೈಸ್. ಯಾಕಂದರೆ ಅಕೌಂಟ್ಸು, ಟ್ಯಾಕ್ಸ್ ಇದೆಲ್ಲ ಓಕೆ, ಈಗಲಿಂದ ಅಂತಲ್ಲ, ಫಸ್ಟಿಂದನೂ ಅಷ್ಟೇ. ಥಿಯರಿ ಸಬ್ಜೆಕ್ಟ್ it's hard. ನಾವು ಕನ್ನಡ ಮೀಡಿಯಮ್ ಸ್ಟೂಡೆಂಟ್ ಆಗಿರೋದ್ರಿಂದ ಆ್ಯಂಡ್ ಅಷ್ಟು ಏನೋ ಸೆಂಟೆನ್ಸ್ ಮಾಡಿ ಇಂಗ್ಲೀಷಲ್ಲೆಲ್ಲ ಅಷ್ಟು ಬರೆಯೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ನಮಗೆ. ಸೊ ಅದರಿಂದ ನೋಡುವ, ಬಟ್ ಬರೆದಿದ್ದೀವಿ. ನನ್ನ ಫ್ರೆಂಡ್ಗೇನೋ ಸ್ವಲ್ಪ ಈಸಿ ಇತ್ತಂತೆ, ಅವನು ಈಸಿ ಇತ್ತು ಅಂದ. ಮತ್ತು ಇನ್ನೊಬ್ಬ ಫ್ರೆಂಡ್ ಅವನು ಟಫ್ ಇತ್ತು ನನಗೆ ಅಂತ ಅಂದ. ಆ್ಯಂಡ್ ಇನ್ನಿಬ್ಬರು ಕೇಳಲಿಲ್ಲ. ಸೊ ನೋಡುವ, ಬರೆದಿದ್ದೀನಿ, ಬಟ್ ಎಕ್ಸಾಮ್ ಮುಗ್ದಾದ್ಮೇಲೆ ಗೊತ್ತಾಗೋದು ಹಿಂಗೆ. ಅಂದರೆ ಇದರಲ್ಲಿ ಹೆಂಗಾಗುತ್ತೆ ಅಂದರೆ ಗೈಸ್, ಡಿಗ್ರಿಲೆಲ್ಲ ಸೆಂಟೆನ್ಸ್ ಫಾರ್ಮೇಷನ್ ಮಾಡೇ ಬರೀತಿತ್ತು, ಇಲ್ಲ ಅಂತಲ್ಲ. ಬಟ್ ಯಾಕಪ್ಪ ಇದರಲ್ಲಿ ಅಂತ ಹೇಳಿದ್ರೆ, ಇಲ್ಲಿ ಓನ್ಲಿ ಸ್ಯಾಟಿಸ್ಫ್ಯಾಕ್ಷನ್ಸ್ ಆನ್ಸರ್ ಮಾತ್ರ ಅವ್ರು ಕನ್ಸಿಡರ್ ಮಾಡಿಬಿಟ್ಟು ನಮಗೆ ಮಾರ್ಕ್ಸ್ ಕೊಡೋದು. ಅದರಿಂದ ಸೊ ನೋಡುವ ಹೆಂಗಾಗುತ್ತೆ. ಪರವಾಗಿಲ್ಲ. ಸೊ ಈಗ ಶನಿವಾರ ಒಂದು direct tax and indirect tax, ಅಂದರೆ ಇನ್ಕಮ್ ಟ್ಯಾಕ್ಸು ಮತ್ತು ಜಿ ಎಸ್ ಟಿ ಎರಡು ಎರಡಿದೆ, ಮರ್ಜ್ ಮಾಡಿ ಹಂಡ್ರೆಡ್ ಮಾರ್ಕ್ಸ್ಗೆ. ಎಲ್ಲ ನಾನು ಹೇಳಲಿಲ್ಲ ಆ್ಯಕ್ಚುಲಿ, ಎಲ್ಲ ಸಬ್ಜೆಕ್ಟಲ್ಲೂ ತರ್ಟಿ ಮಾರ್ಕ್ಸ್ಗೆ ಎಮ್ ಸಿ ಕ್ಯೂಸ್ ಇರುತ್ತೆ, ಸೆವೆಂಟಿ ಮಾರ್ಕ್ಸ್ಗೆ ಮಾತ್ರ ಥಿಯರಿ, ಅಂದರೆ ರೈಟಿಂಗಲ್ಲಿರುತ್ತೆ. ಸೊ ಎರಡು ಸಬ್ಜೆಕ್ಟ್ನ ಸೇರಿಸಿ ಮರ್ಜ್ ಮಾಡಿ ಹಂಡ್ರೆಡ್ ಮಾರ್ಕ್ಸ್ಗೆ ಕೊಟ್ಟಿರ್ತಾರೆ. ಸೊ ಅದಕ್ಕೆ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ರಿಲ್ಯಾಕ್ಸ್ ವೀಡಿಯೋ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡಿದೆ. ಸೊ ಮಾಡೋಕೆ ಬಂದಿದ್ಮೇಲೆ ಅದಕ್ಕೆ ಒಂದು ವೀಡಿಯೋ ಕೂಡ ಮಾಡಿಬಿಡೋಣ ಹಾಗೆ ಅಂದ್ಬಿಟ್ಟು ವೀಡಿಯೋ ಸ್ಟಾರ್ಟ್ ಮಾಡಿದ್ದು. ಆ್ಯಂಡ್ ಏನಪ್ಪ ಅಂದರೆ, ಸೊ ಗೈಸ್, ಇನ್ನೊಂದು ಎಕ್ಸಾಮ್ ಇದೆ, ಕಂಪ್ಲೀಟ್ ಮಾಡಬೇಕು. ಮುಗಿಸ್ಬಿಟ್ಟು ಆಮೇಲೆ ಇನ್ನೂ ನಂದು ಏನಿದೆ ವರ್ಕ್ಸ್ ಅದೆಲ್ಲ ನೋಡಬೇಕು. ಆ್ಯಂಡ್ ಇನ್ನೇನಪ್ಪ ಅಂದರೆ ಸದ್ಯಕ್ಕೆ ಏನೂ ಇಲ್ಲ. ಸೊ ಎಕ್ಸಾಮ್ಸ್ ಕಂಪ್ಲೀಟ್ ಆದಮೇಲೆ ನೋಡುವ ಬೇರೆ ಎಲ್ಲ. ಆ್ಯಂಡ್ ಗೈಸ್, ಇವತ್ತಿನ ವಿಡಿಯೋ ಇಷ್ಟೇ. ಇಲ್ಲಿಗೆ ವಿಡಿಯೋನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಿದ್ದೀರಾ, thank you so much. And ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನನ್ನ ಈ ಜರ್ನಿ ಆ್ಯಂಡ್ ಬಿಸ್ನೆಸ್ ಜರ್ನಿ ಆಗಿರ್ಬೋದು, ನಮ್ಮ ಲೈಫು, ಡಾಕ್ಯುಮೆಂಟ್ರಿ ಲೈಫು, ಈ ಥರ ಎಲ್ಲ ಒಂದು ಮಿಡಲ್ ಕ್ಲಾಸ್ ಹುಡುಗಂದು ಲೈಫ್ ಯಾವ ಥರ ಇರುತ್ತೆ, ಸೊ ಎಲ್ಲಾರ ಥರ ಎಲ್ಲಾರ್ದು ವೀಡಿಯೋ ನೋಡ್ತಾ ಇರ್ತೀರ. ಆಲ್ರೆಡಿ ಸಕ್ಸಸ್ ಆಗಿರೋರಾಗಿರ್ಬೋದು ಆ್ಯಂಡ್ ದುಡ್ಡು ಮಾಡ್ಕೊಂಡು ಮಾಡೋ ವೀಡಿಯೋ ಅನ್ಸೋರಾಗಿರ್ಬೋದು, ಎಲ್ಲರೂ ಏನು ದುಡ್ಡು ಇಟ್ಕೊಂಡೇ ಹುಟ್ಟಲ್ಲ ಆ್ಯಂಡ್ ಎಲ್ಲರೂ ಚೆನ್ನಾಗಿ ಶ್ರೀಮಂತರ ಮನೇಲೇ ಬೆಳೆಯಲ್ಲ. ಆ್ಯಂಡ್ ಸ್ಕ್ರ್ಯಾಚಿಂದ ಬೆಳೆಯುವಂಥವ್ರ ವೀಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ನೋಡುವ ನಮ್ಮ ಲೈಫ್ ಯಾವ ಥರ ಇರುತ್ತೆ ಅಂತ. ಸೊ ಯಾರೆಲ್ಲ ನೀವಿದ್ದೀರಾ, ನೀವು ಕೂಡ ಕಂಟೆಂಟ್ ಕ್ರಿಯೇಷನ್ ಮಾಡಿ, we will also support ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಕಂಪ್ಲೀಟ್ ಮಾಡ್ತಿದ್ದೀನಿ. So guys, thank you so much. ಶುಭರಾತ್ರಿ, ಗುಡ್ ನೈಟ್. ಸಿಗುವ ನಾಳೆ ಹೊಸ ವಿಡಿಯೋದಲ್ಲಿ ಗೈಸ್. ಬೈ.